ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ CH Narayanaswamy, Veekshaka Kannada ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ಇವತ್ತು ಯಾರ್ಯಾರು ದುಬಾರಿ ವೆಚ್ಚದ ವಾಹನಗಳನ್ನು ಇಟ್ಟುಕೊಂಡಿದ್ದಾರೆ, ಭಾರಿ ಗಾತ್ರದ ವಾಹನಗಳನ್ನು ಇಟ್ಟುಕೊಂಡಿದ್ದಾರೆ, ಅಂತಹ ಮಾಲೀಕರು ಇವತ್ತು ಬಹಳ ಯೋಚನೆ ಮಾಡಬೇಕಾಗಿದೆ. ನಾವು ಹಿಂದೆ ನ್ಯೂಸ್ ಮಾಡಿದ್ವಿ, ಪೆಟ್ರೋಲ್ ಬಂಕುಗಳಲ್ಲಿ ನಮಗೆ ಗೊತ್ತಿಲ್ಲದೆ ಇರೋ ಥರ ಗೋಲ್ಮಾಲ್ ನಡೀತಿದೆ ಅಂತೇಳಿ. ಈ ಪೆಟ್ರೋಲ್ ಬಂಕ್ ಬಗ್ಗೆ ಹಲವಾರು ನ್ಯೂಸ್ಗಳು ಆಗಿದಾವೆ ಅಲ್ಲಿ, ಪೆಟ್ರೋಲು ಡೀಸೆಲ್ ಹಾಕುವಾಗ ಏನು ಅನ್ಯಾಯ ನಡೀತಿದೆ ಅಂತೇಳಿ. ಆದರೆ ಈ ಪೆಟ್ರೋಲ್ ಬಂಕುಗಳಲ್ಲಿ ಬಹಳ ದಿನಗಳಿಂದ ಪೆಟ್ರೋಲ್ ಬಂಕ್ನಿಂದ ಹೊರಗಡೆ ಬರ್ತಕ್ಕಂಥದ್ದು ಪೆಟ್ರೋಲಿಗೆ ಕಪ್ಪು ಬಣ್ಣದ ಪೈಪನ್ನು ಅಳವಡಿಸಿದ್ದಾರೆ. ಇದು ಯಾವ ಉದ್ದೇಶಕ್ಕಾಗಿ ಅಳವಡಿಸಿದ್ದಾರೆ ಅನ್ನೋದನ್ನು ಮಾಲೀಕರು ಬಹಳ ಆಲೋಚನೆ ಮಾಡಬೇಕಾಗಿದೆ. ನೋಡಿ, ಈ ಕಪ್ಪು ಪೈಪಿನ ಬದಲು ಬಿಳಿ ಬಣ್ಣದ ಪೈಪನ್ನು ಯಾಕೆ ಅಳವಡಿಸೋಕ್ಕಾಗ್ತಾ ಇಲ್ಲ? ಯಾಕಂದರೆ ಪೆಟ್ರೋಲ್ ಡೀಸೆಲ್ ಅದರಲ್ಲಿ ಬರೋದು ಕ್ಲಿಯರಾಗಿ ಗೊತ್ತಾಗುತ್ತೆ, ಎಷ್ಟು ಪೆಟ್ರೋಲು ಪೈಪಲ್ಲಿ ಉಳ್ಕೊಳ್ತಿಲ್ಲ ಅಂತ ನಮ್ಗೆ ಗೊತ್ತಾಗುತ್ತೆ. ಈ ಕಪ್ಪು ಪೈಪಲ್ಲಿ ಯಾರು ಗೊತ್ತಾಗದಂತೆ ನಿಗೂಢತೆ ಅಡಗಿದೆ. ಅದರಿಂದ ವಾಹನ ಮಾಲೀಕರು ಇದ್ರ ಬಗ್ಗೆ ಬಹಳ ಬಹಳವಾಗಿ ನಿಗಾವಹಿಸಬೇಕಾಗಿದೆ. ಇನ್ನು ಈ ರಾಜಕೀಯ ವ್ಯಕ್ತಿಗಳು ದಿನಾ ಬೆಳಗ್ಗೆ ಆದರೆ ನೀನು ಅದು ಮಾಡಿದೆ, ನೀನೇ ಹಗರಣ ನೀನೇ ಹಗರಣ ಮಾಡೋದನ್ನು ಬಿಟ್ಬಿಟ್ಟು ಕೇಂದ್ರ ಸರ್ಕಾರದವರ ಜವಾಬ್ದಾರಿ ಇದು, ಡೀಸೆಲ್ಲು ಪೆಟ್ರೋಲು ಬಂಕುಗಳದ್ದು. ಯಾಕೆ ಅವರು ಈ ಕ್ರಮವನ್ನು ತಗೊಳ್ಬಾರ್ದು? ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಸಹ BJP ನಾಯಕರುಗಳು ಕೇಂದ್ರ ಸರ್ಕಾರನ ಯಾಕೆ ಗಮನ ಹರಿಸ್ತಾ ಇಲ್ಲ? ಈ ಪೆಟ್ರೋಲ್ ಬಂಕ್ನಲ್ಲಿ ಅಳವಡಿಸಿರ್ತಕ್ಕಂಥ ಈ ಕಪ್ಪು ಬಣ್ಣದ ಪೈಪಿನ ಬದಲು ಕ್ಲೀನಾಗಿ ಪೆಟ್ರೋಲ್ ಬರ್ತಕ್ಕಂಥ ಕಾಣ್ತಕ್ಕಂಥ ಪೈಪನ್ನು ಅಳವಡಿಸಲಿಕ್ಕೆ ಇವರು ಕೇಂದ್ರ ಸರ್ಕಾರದ ಗಮನವನ್ನು ಯಾಕೆ ಸೆಳಿಬಾರ್ದು? ದಿನ ಬೆಳಗ್ಗೆ ಆದರೆ ನಾನು ಹರಿಶ್ಚಂದ್ರ, ನಾನು ಶ್ರೀರಾಮ, ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳೋದು ಬದಲಿ ವಾಹನ ಮಾಲೀಕರು ಕೋಟಿಗಟ್ಟಲೆ ಕೋಟಿಗಟ್ಟಲೆ ಇದ್ದಾರೆ ದೇಶದಲ್ಲಿ, ಇವರ ಪರವಾಗಿ ಯಾಕೆ ಇವರು ಧ್ವನಿ ಎತ್ತಬಾರ್ದು ಅನ್ನೋದನ್ನು ನಮ್ಮ ವಾಹನ ಮಾಲೀಕರು ಗಮನಿಸಬೇಕಾಗಿದೆ. ಇವತ್ತು ಎಷ್ಟೋ ಜನ ಬಾಡಿಗೆ ವಾಹನಗಳಿಟ್ಕೊಂಡು ಜೀವನ ಮಾಡ್ತಕ್ಕಂಥವ್ರಿಗೆ ಇದರಿಂದ ಸ್ವಲ್ಪ ಮಟ್ಟಿಗೆ ಆದರೂ ತೊಂದರೆ ಆಗ್ತಿದೆ. ಈ ಡೀಸೆಲ್ ಪೆಟ್ರೋಲು ಹಾಕೋ ಇದರಲ್ಲಿನೇ ಗೋಲ್ಮಾಲ್ ನಡೀತಾ ಇದೆ ಅಂತೇಳಿ ಸಾಕಷ್ಟು ಸುದ್ದಿಗಳು ಸಹ ಆಗಿದೆ. ಯಾಕೆ ಇಂಥದ್ರ ಬಗ್ಗೆ ಇಲ್ಲಿ ಹಾರಾಡರು ಕೂಗಾಡರು ಕೇಂದ್ರ ಸರ್ಕಾರವನ್ನು ಗಮನ ಹರಿಸಿ ಆದಷ್ಟು ಶೀಘ್ರದಲ್ಲಿ ಈ ಕಪ್ಪು ಪೈಪನ್ನು ನಿಷೇಧ ಮಾಡಿ ತೆಗೆದು ಒಂದು ಕಡೆ ಮೂಲೆಗೆ ಬಿಸಾಕಿ ಬಿಳಿ ಪೈಪನ್ನು ಅಳವಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಕೇಂದ್ರ ಸರ್ಕಾರದ ಗಮನ ಸೆಳೆಯಬೇಕಾಗಿದೆ. ವಾಹನ ಮಾಲೀಕರು ಸಹ ಇದ್ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಬೇಕಾಗಿದೆ. ತಮಗೆ ಆಗದಿರೋ ಅನ್ಯಾಯವನ್ನು ಸರಿಪಡಿಸಿಕೊಡ್ಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ಯಾರಿಗಾರ ಅನ್ಯಾಯದಲ್ಲಿ ತೊಂದರೆ ಆದಲ್ಲಿ ನಮ್ಮ ಸ್ಟುಡಿಯೋಗೆ ಬಂದ್ಬಿಟ್ಟು ತಮ್ಮ ಮನಸ್ಸುಗಳನ್ನು ಹೇಳ್ಕೋಬೋದು. ನಮಸ್ತೆ.